ಅವನು ಕಾರ್ತಿಕ್ ಸಿಕ್ಕಿ ಕೇಳಿ ನಾನು ಎಷ್ಟು ಬೆಂಡ್ರೈವ್ ನಿಂತಿದ್ದೆ ಅಂದ್ರೆ ಅಂತ ಈಗ ಬೆಂಡ್ರೈವ್ ಉನ್ನ ನೀನೇ ಎಂಚಕ ಹೋಗಿಲ್ಲ ದಾಪಕ ಅಣ್ಣ ಅಣ್ಣ ಒಂದೇ ಸಲ ಅವನು ಅಣ್ಣ ಇಲ್ಲಿ ಕೇಳಣ ಒಂದೇ ಸಲ ಸತ್ಯ ಹೇಳು ನಿಂಗೆ ಇಲ್ಲಿ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದೆ ಮತ್ತೆ ನಾನು ಇಲ್ಲಿ ಕಾರ್ತಿಕ್ ಪೆನ್ ಬೆಂಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟನಲ್ಲ ಕೋರ್ಟ್ ಫೈಲ್ ಒಂದು ಶೀಲ್ಡ್ ಕವರ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಇಲ್ಲಿ ಅದನ್ನ ಸೈನ್ ಮಾಡಿಸಿ ನಿಂಗೆ ಕಾರ್ತಿಕ್ ಕೈಯಲ್ಲಿ ನಾನು

1 ಲಕ್ಷ ಪೆಂಡ್ರಗೆ ನಾವು 1 ಪೆಂಡ್ರಗೆ ಏನಾದ್ರೂ 200 300 ರೂಪಾಯಿ ಕೊಡ್ಬೇಕು ಮಿನಿಮಮ್ ಬಾ ಲಕ್ಷ ಪೆಂಡ್ರಗೆ ಎಷ್ಟು ಐತಣ್ಣ 25 30 ಲಕ್ಷ ಕೊಡ್ಬೇಕಲ್ಲ ಯಾರು ಕೊಡ್ತಾರಣ್ಣ ಗೊತ್ತು ಬೆನೆ거든 ಮತ್ತೆ ಅವಳು ಕಾಪಿ ಮಾಡೋದ್ರು উড়ಗಾಟ್ರಣ್ಣ ಎಲ್ಲವೂ ಕೇಳೋಣ ಕೇಳ್ನೇಲಿ ಒಂದ್ ನಿಮಿಷ ಕೇಳಿ ಇನ್ನೇನೇನೆ ಇನ್ನೇನೇನ್ ವಿಡಿಯೋಗಳಿದೆ ನಾನು ಹ ಹ್ಮ್ ಟಿವಿಕ್ಕೆ ಮಾತಾಡೋದು ಬಿಡಿಕಾ ಹ ಹ್ಮ್ ನೀವು ಏನೇನೆ ಕೊಡಿ ನೀವು ತಲೆದೇ ಕೇಳ್ಬೇಡಿ ಅವರು ಬಲಿ ಯಾಕೆ ಗವರ್ನಮೆಂಟ್ ತೀರ್ಮಾನ ಮಾಡಿಬಿಟ್ಟಿದೆ அப் ನನ್ನ ರಿಕ್ವೆಸ್ಟ್ ನಿನಗೆ ಒಂದೇ ಹೇಳ್ತೀನಿ ಕೇಳು ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ನ ಏನು ಟಚ್ ಮಾಡಕ್ ಹೋಗ್ಬೇಡ ಆ ವಿಚಾರ ಹಲೋ ಸರ್ ಕೊಡ್ತೀನಿ ನೋಡಿ ಕೊಡಿ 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 ಗೌಡ್ರೆ ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದ್ ಎಲ್ಲಿ ನಿಂದು ಅಣ್ಣ ಮನೆ ಏನಂದ್ರು ಎಬ್ಬರದ ಮನೆ ಇದೆ ಅಣ್ಣ ನೀನ್ ಈಗ ವಾಸ ಎಲ್ಲಿ ಈಗ ನಾನು ವಾಸ ಪಿಸ್ಟೆ ಟ್ರಾನ್ಸ್ಪೋರ್ಟ್ ಇದೆ ಇಲ್ಲಿ ಬೊಮ್ಮನ ಬೊಮ್ಮೆ ನೆಲ್ಲಿ ಅಂತ ಹೇಳಿ ಹೊಸಕೋಟೆ ಹತ್ರ ಬರ್ತದಣ್ಣ ಹೌದಾ ಇಲ್ಲಿ ಸದಾಶಿವ ನಗರ ಬರಕ್ಕೆ ಎಷ್ಟೊತ್ತಾಗತ್ತೆ ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದ್ ಒಂದು ಮುಕ್ಕಾಲೆ ಎರಡ್ ಗಂಟೆ ಆಗತ್ತಾವ ಒಂದೂರ್ ಗಂಟೆ ತೂ ಆಗಿ ಆಗತ್ತೆ ಅಣ್ಣ ಎರಡು ಒಂದೂವರೆ ಗಂಟೆ ಆಯ್ತು ನೀನು ಅಷ್ಟ್ ದೂರ ಹೋಗಿ ಉಳ್ಕೊತರ ಬೇಕು ನೋಡ್ರಿ ನೀವು ನೇಮ್ ಅಂತ ಸ್ವಲ್ಪ ಸಿಟಿ ಬೇಡ ಊಟ ಕಳ್ಸ್ಬೇಡ ಅಂತ ಇಲ್ಲಿ ಅಪಾರ್ಟ್ಮೆಂಟ್ ಅವ್ರ ಇಲ್ಲಿ ಡಿ ಕೆ ಸೈಬ್ರಿಗೆ ಕೊಡ್ತೀನಿ ಕೊಡಿ ಅಣ್ಣ ಕೊಡಿ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಸ್ಪ ಉಳ್ಕಿದೆಲ್ಲಾ ಬಿಡು ನಾವಿರ್ತೀವಿ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ ನಿನಗೆ ಏನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳಿ ಕೊಡಿ ಕೊಡಿ ಕೊಡಿ

ಆ ಒಂದು ಲೋಪರ್ ಕೆಲಸ ಮೊದಲೇ ಮಾಡಕ್ಕೆ ನಾನು ಮೊದಲೇ ನನ್ನ ಇಲ್ಲ ಎರಡನೇದಾಗಿ ಆ ಪೆಂಡ್ರೈವ್ ವಿಚಾರದಲ್ಲಿ ನಾವೆಲ್ಲ ಇಂಥ ಅಲಿಗೇಷನ್ಸ್ ಹೆಣ್ಮಕ್ಳು ಮಾನ ಹಾರಾಜಕಂತ ಕುಟುಂಬ ಬೆಳೆದಿದ್ದೀನಿ ಅಣ್ಣ ನಾನು ಇವತ್ತಿನ ಅಣ್ಣ ನಾ ಎಲೆಕ್ಷನ್ ಸೋತ್ನ ಫೈನಾನ್ಸ್ ಕರ್ಸಲ್ ಇದೀನಿ ಅಂತ ಅಂದ್ರೆ ಒಂದು ಲಕ್ಷ ಅಣ್ಣ ಒಂದು ಪೆಂಡ್ರಾಗ ಏನಾದ್ರೆ ಇನ್ನೂರೈತ್ ಮುನ್ನೂರು ರೂಪಾಯಿ ಕೊಡ್ಬೇಕು ಮಿನಿಮಮ್ ಒಂದ್ ಲಕ್ಷ ಪೆಂಡ್ರಾಗ ಎಷ್ಟಾಯ್ತು ಅಣ್ಣ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ಬೇಕಲ್ಲ ಯಾರು ಕೊಡ್ತಾರಣ್ಣ ಮತ್ತೆ ಅವನ್ ಕಾಪಿ ಮಾಡೋದನ್ನ ಹುಡುಗಾಟ್ರಿ ಎಲ್ಲವೂ கேரணி கேள்வி நமக்கு தீர்மானம் அவன் ட்ரைவர் அப்டேட் எல்லா சரி சரி நான் அப்படினா ಏನ್ ಮಾಡ್ಬೇಕು ಅದ್ ಮಾಡಿ ಆಯ್ತಾಯ್ತಣ್ಣ ಆಯ್ತಣ್ಣ ನಮಗ ನಮಗಳಿಗೆ ಏನ್ ಮಾಹಿತಿ ಕೊಡಬೇಕು ಕೂಡಿ ನಾನು ತಲುಪಿ ಸರಿ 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 ಅಣ್ಣ ಸರಿ ಅಣ್ಣ ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ನ ಏನು ಟಚ್ ಮಾಡಕ್ ಹೋಗ್ಬೇಡ ಆ ವಿಚಾರ ಹಲೋ ಸರ್ ಕೊಡ್ತೀನಿ ನೋಡಿ ಕೊಡಿ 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 ಗೌಡ್ರೆ ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದೆಲ್ಲ ನಿಂದು ಅಣ್ಣ ಮನೆ ಏನಂದ್ರು ಎಬ್ಬಳದ ಮನೆ ಇದೆ ಅಣ್ಣ

ಅಣ್ಣ ನಮ್ಮ ಈ ಪರಿಸ್ಥಿತಿಯಲ್ಲಿ ಆ ಒಂದು ಲೋಪರ್ ಕೆಲಸ ನನ್ನ ಇಲ್ಲ ಎರಡನೇದಾಗಿ ಆ ಪೆನ್ ಡ್ರೈವ್ ವಿಚಾರದಲ್ಲಿ ನಾವೆಲ್ಲ ಇಂತ ಅಲಿಗೇಷನ್ಸ್ ಹೆಣ್ಮಕ್ಳು ಮಾನ ಹಾರಾಜ ಕುಟುಂಬ ಬೆಳೆದಿದೀನಿ ಅಣ್ಣ ನಾನು ಇವತ್ತಿನ ಎಲೆಕ್ಷನ್ ಸೋತ್ನ ಫೈನಾನ್ಸ್ ಕರ್ತದಿದ್ದೀನಿ ಅಂತ ಅಂದ್ರೆ ಒಂದು ಲಕ್ಷ ಪೆನ್ ಡ್ರೈವ್ ಅಣ್ಣಣ್ಣ ಒಂದು ಪೆಂಡ್ರೈವ್ ಏನಂದ್ರೆ ಇನ್ನೂರೈತೆ ಮುನ್ನೂರು ರೂಪಾಯಿ ಕೊಡ್ಬೇಕು ಮಿನಿಮಮ್ ಒಂದು ಲಕ್ಷ ಪೆನ್ ಡ್ರೈವ್ ಅಣ್ಣ ಇಪ್ಪತೆ 30 ಲಕ್ಷ ಕೊಡಬೇಕಲ್ಲ ಯಾರು ಕೊಡ್ತಾರಣ್ಣ ಗೊತ್ತದನಕ ಅವನ್ ಕಾಪಿ ಮಾಡಿದರೆ ಹುಡುಗಾಟ ರಣ್ಣ ಎಲ್ಲವೂ ಕೇಳ್ನೆ ಕೇಳ್ನೆ ಅಲ್ಲಿ ಒಂದು ನಿಮಿಷ ಕೇಳಿ ಇನ್ನೇನೇನೆ ಇನ್ನೇನೇನ್ ವಿಡಿಯೋಗಳಿದೆ ಇದೆ ನಾನು ಹ ಹ ಟಿಕೆ ಮಾತಾಡಿಸಲಿ ಬಿಡೀಂಗ ಹ ಹ ಏನೇನೆ ಇದೆ ನಮಿಕೆ ಕೊಡಿ ನೀವು ಬಲಿ ಹಾಕಿ గవర్ನೆಂಟ್ ತೀರ್ಮಾನ ಮಾಡಿಬಿಡ್ರು ಅವನು ಎಲ್ಲ ಅವನು ಡ್ರೈವರ್ ಒಂದು ಅಫಿಡವಿಟ್ ಸಹಿ ಮಾಡೋಕೆ ಎಲ್ಲವನೇ ಅವನು ಏನು ಹೊರಗಡೆ ಕಳ್ಚೋ நான் அப்ளிகேஷன் எடுத்துனா